ರಾಮಲಿಂಗಾರೆಡ್ಡಿ ಮಾನ್ಯ ಸಾರಿಗೆ ಹಾಗೂ ಮುಜರಾಯಿ ಇಲಾಖೆ ಸಚಿವರಿಂದ ದೀಪ ಬೆಳಗುವ ಮೂಲಕವಾಗಿಯೂ ಉದ್ಘಾಟನೆಗೊಳ್ತಾ ಇದೆ. ಜೋರಾದ ಚಪ್ಪಾಳೆ ಮೂಲಕ ನಾವೆಲ್ಲರೂ ಸಹ ಇದರಲ್ಲಿ ಭಾಗಿಯಾಗೋಣ. ಈ ದೀಪಗಳು ಸಹಬಾಳ್ವೆಯ ಸಂಕೇತವಾಗಿಯೂ, ಈ ದೀಪಗಳು ನಮ್ಮ ನಾಡಿನ ಏಕತೆಯ ಸಂಕೇತವಾಗಿಯೂ ಸಹ ಬೆಳಗಲಿ ಅಂತಕ್ಕಂಥ.
ಬಂದಿದ್ದು ನಮ್ಮ ರಾಚಪ್ಪ ಅವರು ಇದೇ ಊರವ್ರು, ಎಮ್ ಡಿ ಅವರು. ಅವ್ರು ಭಾಳ ದಿವಸ ಹೇಳ್ತಾ ಇದ್ರು ಊರಿಗೆ ಬರಬೇಕು, ಇದು ಉದ್ಘಾಟನೆ ಮಾಡಬೇಕು ಅಂತೇಳಿ. ನಾನು ಹೇಳಿದೆ ಅವಾಗ, ಯಾವಾಗ ಟೈಮ್ ಕೊಡ್ತಾರೆ ಮಿನಿಸ್ಟರ್ ಸಾಹೇಬರು ಅವಾಗ ನಾವು ಬರ್ತೀವಿ ಅಂತೇಳಿ. ಇವಾಗ ಅವರು ಬಂದಿದ್ದಾರೆ. ಅವರು ಇದು ಅವ್ರಿಗೂ ಟೈಮ್ ಇಲ್ಲ ಜಾಸ್ತಿ ಮಾತಾಡೋಕ್ಕೆ, ಯಾಕಂದರೆ ಹೈದರಾಬಾದ್ಗೆ ಹೋಗ್ಬೇಕು ಈಗ ಅವರು. ಈಗೆಲ್ಲ ಎರಡು ಮೂರು ಸಮಸ್ಯೆಗಳು ಹೇಳಿದ್ದಾರೆ, ನಮ್ಮ ಸೈನಿಕರು ಹೇಳಿದ್ದಾರೆ, ಸೈದಾಪುರದ್ದು ಮತ್ತು ವಿಶ್ವನಾಥ್ ಅವರೆಲ್ಲರೂ ಹೇಳಿದ್ದಾರೆ. ಇದೆಲ್ಲ ಸ್ಪಂದಿಸ್ತೀವಂತ ರಾಮಲಿಂಗ ಸಾಹೇಬರು ಹೇಳಿದ್ದಾರೆ. ನಮ್ಮ ಊರ್ದು ಏನೇ ಇದ್ರು ಈ ಕ್ಷೇತ್ರದ್ದು ಎಲ್ಲ ಇದು ಮಾಡ್ತಾರೆ ಅಂತ ಇದು ಮಾಡಿದ್ದಾರೆ. ನಿಮ್ಮ ಪರವಾಗಿ ನಾವೆಲ್ಲ ಮತ್ತೆ ಇನ್ನೊಂದ್ಸರಿ.
ಪ್ರವಾಸಕ್ಕೆ ಹೋಗ್ಬೇಕಾಗಿತ್ತು, ಅದಕ್ಕೆ ಪ್ರವಾಸ ಮೊಟ್ಟಕೊಂಡು ಈಗ ನಾವು ಹೈದರಾಬಾದ್ ಏರ್ಪೋರ್ಟ್ ಹೋಗ್ಬೇಕು ಶರಣಗೌಡ, ಏನೇನಿದ್ರೆ ಇಲ್ಲೇ ಹೇಳ್ಬಿಡು, ಭಾಷಣದಾಗ ಹೇಳ್ಬೇಡ ಅಂತ ಹೇಳ್ಬಿಟ್ಟಾರೆ ಮಂತ್ರಿಗಳು. ಹಾಗಾಗಿ ಸರ್ ಒಂದನ್ನ ನಾವು ಹೇಳ್ತಕ್ಕಂಥದ್ದು ಇಷ್ಟೇ, ಇಂಥ ಒಂದು ಗ್ರಾಮ ಒಂದು ವರ್ಷದಿಂದ ಆಯ್ತು ನಮ್ಗೆ ಎರಡೂವರೆ ಕೇಟಿ ಎರಡೂವರೆ ಕೋಟಿ ಕೇಳ್ತಾ ಇದ್ದಾರೆ ರಾಚಪ್ಪ ಅವರು. ಸ್ವಲ್ಪ ಅದನ್ನು ತಾವೇ ಮಾಡಿಕೊಟ್ರೆ ಇನ್ನೂ ಅನುಕೂಲ ಆಗ್ತದೆ ಅಂತ ತಿಳ್ಕೊಂಡು ಹೇಳುತ್ತೆ. ಒಂದು ಸೈದಾಪುರ ಯಾಕಂತಂದ್ರೆ ಅಣ್ಣ, ನಮ್ಮಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಬಂದಾಗಿದೆ, ಬಹಳ ಬೃಹದಾಕಾರವಾಗಿ ಬೆಳೆದಿದೆ. ಅದಕ್ಕೊಂದು ಒಳ್ಳೆ ಬಸ್ ಸ್ಟ್ಯಾಂಡ್ ತಮ್ಮ ಅವಧಿಯಲ್ಲಿ ಆಗ್ಬೇಕನ್ನೋ ಒಂದು ಅಪೇಕ್ಷೆನ ತಾವು ಇಟ್ಕೊಂಡಿರ್ ನಾವು ಇಟ್ಕೊಂಡಿರ್ತಕ್ಕಂಥದ್ದಿದೆ. ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಬರ್ಬೇಕಾಗಿತ್ತು, ಯಾವುದೋ ಕಾರಣಾಂತರದಿಂದ ಇವತ್ತು ಬಂದಿಲ್ಲ. ಯಾಕಂತಂದ್ರೆ ಅಣ್ಣ, ಆ ಮೊನ್ನೆ ಜಿಲ್ಲಾ ಉಸ್ತುವಾರಿ ಸಚಿವರು ಬಹುತೇಕ ಏಳು ಜಿಲ್ಲೆ, ಕಲ್ಯಾಣ ಕರ್ನಾಟಕದಾಗ ಏಳು ಜಿಲ್ಲೆ ಇದೆ ಅಣ್ಣ. ಏಳು ಜಿಲ್ಲೆದಾಗ ನಮ್ಮ ಉಸ್ತುವಾರಿ ಸಚಿವರು ಅವ್ರ ಪಕ್ಷ ಬೇರೆ, ನನ್ನ ಪಕ್ಷ ಬೇರೆ, ಆದ್ರೂ ಸಹ ಏನಪ್ಪ ಅಂತಂದ್ರೆ ಸರಿ ಸಮಾನವಾಗಿ ನಮ್ನೆಲ್ಲರನ್ನ ತಗೊಂಡು ಹೋಗ್ತಕ್ಕಂಥದ್ದು ಈ ವೇದಿಕೆ ಮುಖಾಂತರ ನಾನು ಅವರಿಗೆ ಧನ್ಯವಾದಗಳನ್ನ ತಿಳಿಸ್ಬೇಕಾಗ್ತದೆ. ಹಾಗಾಗಿ ನಾನು ಒಂದನ್ನ ಒಂದು ಎರಡು ಮನವಿಗಳು ಹೇಳಿ ನನ್ನ ಮಾತಿಗೆ ಮುಗಿಸ್ತೇನೆ. ಯಾಕಂತಂದ್ರೆ ಏನಿದ್ರು ಬಂದು ಭೇಟಿ ಆಗತ್ತೆ ಹೇಳಿದ್ದಾರೆ, ಹಾಗಾಗಿ ಭೇಟಿನೂ ಆಗ್ತಿರ್ತೀವಿ ಸರ್. ಒಂದು ನಮ್ಮ ಭಾಗದಾಗ ಬಹುತೇಕ ಜನ ಏನಪ್ಪ ಅಂತಂದ್ರೆ ನಮ್ಮಲ್ಲಿ ಅಭಿವೃದ್ಧಿಗೆ ಅನುದಾನ ಕೇಳಂಗಿಲ್ಲ, ದೇವಸ್ಥಾನದವರಿಗೆ ಅನುದಾನ ಕೇಳ್ತಾರೆ. ಅದು ನಿಮ್ಮ ಅವಧಿದಾಗ ಸ್ವಲ್ಪ ಹೆಚ್ಚು ದೇವಸ್ಥಾನಗಳಿಗೆ, ಯಾಕಂದ್ರೆ ಆ ಇಲಾಖೆ ಸಹ ತಮ್ಗೆ ಬರುತ್ತೆ, ಹೆಚ್ಚು ಅನುದಾನ ಕೊಡ್ಬೇಕಂತ ತಿಳ್ಕೊಂಡು ತಮ್ಮಲ್ಲಿ ಒಂದು ಕಳಕಳಿಯ ಮನವಿ ಮಾಡುತ್ತಾ, ನಮ್ಮಲ್ಲಿ ಇನ್ನೂ ಒಂದು ಏನು ಅಂತಂದ್ರೆ ಬಹುತೇಕ ಎಂ ಡಿ ಅವರೇ ನಮ್ಮ ಕ್ಷೇತ್ರದವರಾಗಿದ್ದೀರಿ, ಹೊಸ ಬಸ್ಸುಗಳು ತಮ್ಮ ಅವಧಿದಾಗ ಆಗ್ಬೇಕು, ಹಳಿ ಬಸ್ಸುಗಳು ಬಹಳ ಇದೆ, ಹೊಸ ಬಸ್ಸುಗಳಾಗ್ಬೇಕು. ನಾನು ಸಚಿವರಲ್ಲಿ ಒಂದು ಕಳಕಳಿಯ ಮನವಿ ಮಾಡ್ತಕ್ಕಂಥದ್ದಿಷ್ಟೇ, ಶೈಕ್ಷಣಿಕವಾಗಿ ನಮ್ಮ ಜಿಲ್ಲೆ ಕೊನೆ ಸ್ಥಾನದಲ್ಲಿ ಇದೆ ಅಣ್ಣ. ಸ್ವಲ್ಪ ನಾವು ಹೆಚ್ಚು ಕಡಿಮೆ ಅಭಿವೃದ್ಧಿದಾಗ ಇನ್ನೂ ಒಂದು ಎರಡು ರೂಪಾಯಿ ಹೆಚ್ಚು ಕಡಿಮೆ ಆದ್ರೂ ಪರವಾಗಿಲ್ಲ, ಶಾಲೆಗೆ ಹೋಗ್ತಕ್ಕಂಥ ಮಕ್ಕಳಿಗೆ ಏನಪ್ಪ ಅಂತಂದ್ರೆ ಕಡ್ಡಾಯವಾಗಿ ಬಸ್ಸುಗಳನ್ನ ಕೊಡಬೇಕು ನಮ್ಮ ಕ್ಷೇತ್ರದಲ್ಲಿ ಅಂತ ತಿಳ್ಕೊಂಡು ಜನರ ಪರವಾಗಿ ಕಳಕಳಿಯ ಮನವಿ ಮಾಡುತ್ತಾ, ಇನ್ನು ಒಂದು ಮನವಿ, ಒಂದು ಯಾದಗಿರಿ ಜಿಲ್ಲಾ ಕೇಂದ್ರದಲ್ಲಿ ಯಾದಗಿರಿ ಜಿಲ್ಲಾ ಕೇಂದ್ರದಲ್ಲಿ ಒಂದು ಹೊಸ ಬಸ್ ಸ್ಟ್ಯಾಂಡ್ ಆಗಿದೆ. ಆ ಬಸ್ ಸ್ಟ್ಯಾಂಡ್ ಏನಪ್ಪ ಅಂತಂದ್ರೆ ಈ ಭಾಗದ ಆರಾಧ್ಯ ದೈವ ಲಕ್ಷಾಂತರ ಜನರು ಭಕ್ತರಿದ್ದಾರೆ. ಮೈಲಾರಲಿಂಗೇಶ್ವರಂದು ಹೆಸರು ಇಡಬೇಕಂತ ತಿಳ್ಕೊಂಡ ಭಕ್ತರ ಮುಖಾಂತರ ತಮ್ಮಲ್ಲಿ ನಾನು ಮನವಿ ಮಾಡುತ್ತಾ ಈ ಆಗೋದಕ್ಕೆ ಒಂದಿಷ್ಟು ಅವಕಾಶ ಮಾಡಿಕೊಡ್ಬೇಕು. ಮತ್ತೆ ಗುರುಮಿಟ್ಕಲ್ ಹೆಸರು ಬಂದಿರತಕ್ಕಂಥದಕ್ಕೆ ಕಾರಣನೇ ಗುರು ಮುಟ್ಟಿದ ಮೇಲೆ ಗುರುಮಿಟ್ಕಲ್ ಅಂತ ಹೆಸರಾಯ್ತಣ.
ಅಣ್ಣ, ಗುರು ಮುಟ್ಟಿದ ಮೇಲೆ ಗುರುಮಿಟ್ಕಲ್ಕ ಗುರುಮಿಟ್ಕಲ್ ಅಂತ ಹೆಸರಾಯ್ತು. ಆ ಕಾಸ ಮಠದ್ದು ಗುರುಮಿಟ್ಕಲ್ ಕಾಸ ಮಠದ್ದು ಹೆಸರು ಏನಪ್ಪ ಅಂತಂದ್ರೆ ಗುರುಮಿಟ್ಕಲ್ ಬಸ್ ಸ್ಟ್ಯಾಂಡ್ ಇಡಬೇಕು, ಮೈಲಾರಲಿಂಗೇಶ್ವರ ಯಾದಗಿರಿ ಬಸ್ ಸ್ಟ್ಯಾಂಡ್ ಇಡ್ಬೇಕಂತ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ತಾ ತಾವು ಪ್ರವಾಸ ಹೋಗ್ತಾ ಇದ್ದೀರಿ. ಇವತ್ತು ಅನೇಕ ಮಂತ್ರಿಗಳು, ಸಂಸದರು, ಶಾಸಕರು ನಾವೇ ಕೋಟಿಗಟ್ಟಲೆ ಕೆಲಸ ಇದ್ರೆ ಆಯ್ತಪ್ಪ ಚಾಲು ಮಾಡಕ್ಕೆ ಬಿಸಿಲಾದಂತ ತಿಳ್ಕೊಂಡು ನಾವೆಲ್ಲ ಅಧಿಕಾರಿಗಳಿಗೆ ಹೇಳಕತ್ತೀವಿ. ಪ್ರತಿ ಬಸ್ ಸ್ಟ್ಯಾಂಡಿಗೆ ತಾವು ಬಂದು ಏನಪ್ಪ ಉದ್ಘಾಟನೆ ಮಾಡಿ ಈ ಭಾಗದ ಪರಿಸ್ಥಿತಿಗಳನ್ನ ತಾವೇನು ಅವಲೋಕನ ಮಾಡ್ತಾ ಇದ್ರಿ. ಇಡೀ ಕಲ್ಯಾಣ ಕರ್ನಾಟಕದ ಜನತೆ ಪರವಾಗಿ ತುಂಬ ಹೃದಯದ ಧನ್ಯವಾದ.
ಆಮೇಲೆ ಬರೋದಿಲ್ಲ ಅಂತ ಹೇಳಿದ್ರು ಕೂಡ ಇಲ್ಲ ಸರ್ ನಮ್ಮೂರು ಬರಲೇಬೇಕು ಅಂತ ಅವರು ಕೇಳ್ಕೊಂಡಿದ್ರಿಂದ ಇವತ್ತು ಈ ಒಂದು ಹೊಸ ಒಂದು ಬಸ್ ಸ್ಟ್ಯಾಂಡ್ನ ಉದ್ಘಾಟನೆಗೆ ನಾವೆಲ್ಲ ಕೂಡ ಇಲ್ಲಿ ಸೇರಿದ್ದೀವಿ. ಈ ಸೇರಿದಂಥ ಸಂದರ್ಭದಲ್ಲಿ ನಮ್ಮ ಆಗಲೇ ಐ ಬಿನಲ್ಲಿ ಕೂತಿದ್ದಾಗ ನಮ್ಮ ರಾಧಾಕೃಷ್ಣ ಎಂ ಪಿ ಅವರು ಹೇಳ್ತಾ ಇದ್ರು, ಸೈದಾಪುರಲ್ಲೂ ಒಂದು ಬಸ್ ಸ್ಟ್ಯಾಂಡ್ ಆಗಬೇಕು, ಇನ್ನೊಬ್ರು ಹಿರಿಯರು ಬಸ್ ಡಿಪೋನೂ ಆಗಬೇಕು ಅಂತ ಹೇಳಿದ್ರು. ಡಿಪೋಗೆ ಎಪ್ಪತ್ತೆಂಬತ್ತು ಬಸ್ಸು ಕನಿಷ್ಠ ಇರಬೇಕು, ಇಲ್ಲ ಅಂತ ಹೇಳಿದ್ರೆ ಆ ಬಸ್ಸು ಡಿಪೋ ಕಟ್ಟೋದಕ್ಕೆ ಒಂದು ಐದು ಕೋಟಿ ಬೇಕು, ನಾಲ್ಕೈದು ಎಕರೆ ಜಾಗ ಬೇಕು, ಮತ್ತು ಅಲ್ಲಿ ಡಿಪೋ ಮ್ಯಾನೇಜರು, ಮೆಕ್ಯಾನಿಕ್ಸು, ಇದು ಹೆಚ್ಚು ಖರ್ಚು ಬರುತ್ತೆ ಅಂತ ಹೇಳಿದೆ. ಆಮೇಲೆ ನಾನು ಯಾವುದಕ್ಕೂ ಎಮ್ ಡಿ ಅವ್ರ ಹತ್ರ ಮಾತಾಡ್ತೀನಿ ಅಂತ ಹೇಳಿದ್ದೀನಿ. ಆದರೆ ಬಸ್ ಸ್ಟ್ಯಾಂಡ್ ಅಂತೂ ಅಗತ್ಯವಾಗಿ ಬೇಕಲ್ಲಿ. ಈ ಎಮ್ ಎಲ್ ಎ ಅವರು ಕೂಡ ಅದನ್ನೇ ಹೇಳಿದ್ದು, ಎಂ ಪಿ ಅವರು ಕೂಡ ಅದನ್ನೇ ಹೇಳಿದ್ದಾರೆ. ಈ ನಮ್ಮ ಎಮ್ ಎಲ್ ಎ ಅವರು ಕೂಡ, ನಮ್ಮ ಎಮ್ ಡಿ ಅವರು ಈಗಾಗಲೇ ಅಪ್ಲಿಕೇಶನ್ ಹಾಕಿದ್ದಾರೆ. ಯಾರಿಗೆ ಅಪ್ಲಿಕೇಶನ್ ಹಾಕಿರೋದು? ಎಮ್ ಎಲ್ ಎ ಅವರಿಗೆ. ಕಲ್ಯಾಣ ಕರ್ನಾಟಕದ ದುಡ್ಡಲ್ಲಿ ಎರಡೂವರೆ ಕೋಟಿ ಕೊಟ್ಟರೆ ನಾವು ಎರಡೂವರೆ ಕೋಟಿ ಹಾಕ್ಕೊಂಡು ಬಸ್ ಸ್ಟ್ಯಾಂಡ್ ಕಟ್ಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಇವರು ಕ ಈ ವರ್ಷನೇ ಕಲ್ಯಾಣ ಕರ್ನಾಟಕ ಹಣದಲ್ಲಿ ನಮ್ಮ ಕಂದಕೂರವ್ರಿಗೆ ಹಣ ಕೊಟ್ಟರೆ ಈ ವರ್ಷನೇ ಪ್ರಾರಂಭ ಮಾಡ್ಬಿಡ್ತೀವಿ. ನಮ್ಮ ರಾಯರೆಡ್ಡಿಯವರು ಒಟ್ಟು ಹದಿನಾರು ಬಸ್ ಸ್ಟ್ಯಾಂಡ್ ದುಡ್ಡು ಕೊಟ್ಟರು ಯಲಬುರ್ಗಾದಲ್ಲಿ. ಎಷ್ಟು? ಹದಿನಾರು ಬಸ್ ಸ್ಟ್ಯಾಂಡ್ಗೆ ದುಡ್ಡು ಕೊಟ್ಟರು. ಹದಿನಾರು, ಅದರಲ್ಲಿ ಕೆ ಕೆ ಆರ್ ಡಿ ಬಿದು ಇತ್ತು, ಪ್ಲಸ್ ಮುಖ್ಯಮಂತ್ರಿಗಳದ್ದು ಸ್ವಲ್ಪ ಜಾಸ್ತಿ ತೊಗೊಂಡು ತೊಗೊಂಡ್ಬಂದರು. ಅವರು ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರಾಗಿರೋದ್ರಿಂದ ಸ್ವಲ್ಪ ಹೆಚ್ಚು ಹಣ ಬಂತು. ಆದರೂ ಕೂಡ ನಮ್ಮ ಕಂದಕೂರವರು ಕೆ ಕೆ ಆರ್ ಡಿ ಬಿನಲ್ಲಿ ಅವರಿಗೆ ಗ್ರ್ಯಾಂಟ್ಸ್ ಇರುತ್ತೆ, ಗ್ರ್ಯಾಂಟ್ಸ್ ಇರುತ್ತೆ. ಎಂ ಪಿ ಅವರು ಜಾಸ್ತಿ ಇರಲ್ಲ, ಅವ್ರಿಗೆ ಐದು ಕೋಟಿ ಅಷ್ಟೇ ಅಲ್ವಾ, ವರ್ಷಕ್ಕೆ ಐದೇ ಕೋಟಿ, ಐದು ಕೋಟಿ. ಆದರೆ ಬೇರೆ ಕೆಲಸಕ್ಕೆ ಅದು ಉಪಯೋಗಿಸ್ಕೊಳ್ಳೋಣ ಎಂ ಪಿ ಅವರ ಹಣವನ್ನು. ಯಾಕಂದರೆ ಬರೋದೇ ವರ್ಷಕ್ಕೆ ಪಾಪ ಐದು ಕೋಟಿ, ನಾವು ಅವ್ರನ್ನ ಮೂರು ಕೋಟಿ ಕೇಳಿ ಅಂತ ಕೇಳಿದ್ರೆ ತಪ್ಪಾಗುತ್ತೆ. ಆದ್ದರಿಂದ ಕೆ ಕೆ ಆರ್ ಡಿ ಬಿನಲ್ಲಿ ನಮ್ಮ ಅಜಯ್ ಸಿಂಗು ಅಧ್ಯಕ್ಷರಿದ್ದಾರೆ, ಅವ್ರದ್ದು ಡಿಸ್ಕ್ರಿಷನರಿ ಗ್ರ್ಯಾಂಟ್ ಇರುತ್ತೆ. ಅಕಸ್ಮಾತ್ ಏನಾದರೂ ಶಾರ್ಟೇಜ್ ಆದರೆ ನಾನು ಅಜಯ್ ಸಿಂಗ್ ಹತ್ರ ಮಾತಾಡ್ತೀನಿ, ಅಧ್ಯಕ್ಷರಿಗೆ ಡಿಸ್ಕ್ರಿಷನರಿ ಗ್ರ್ಯಾಂಟ್ ಇರುತ್ತೆ, ಅದರಲ್ಲಾದರೂ ಕೊಟ್ಬಿಟ್ರೆ ಈ ವರ್ಷ ಕೊಟ್ಬಿಟ್ರೆ ನೀವು ಮಾತಾಡಿ, ಅಜಯ್ ಸಿಂಗ್ ಅವರು ಮಾತಾಡಿ, ನೀವು ಮಾತಾಡಿ, ನಾನು ಮಾತಾಡ್ತೀನಿ, ಕೊಡ್ತಾರೆ. ಆಯ್ತು, ಅದು ಇಬ್ಬರು ಜವಾಬ್ದಾರಿ, ಇಬ್ಬರ ಮೇಲೆ ಜವಾಬ್ದಾರಿ ಹಾಕ್ತೀನಿ. ಯಾಕಂದರೆ ಅಜಯ್ ಸಿಂಗ್ ಅವರು ನಾನು ಹೇಳಿದ್ರು ಇಲ್ಲ ಅಂತ ಹೇಳಲ್ಲ, ರಾಧಾಕೃಷ್ಣ ಅವ್ರು ಹೇಳಿದ್ರೆ ನೂರಕ್ಕೆ ನೂರು ಭಾಗ ಕೇಳೇ ಕೇಳ್ತಾರೆ, ನಮ್ಮ ಕಂದಕೂರ್ ಅವ್ರು ಹೇಳಿದ್ರು ಕೂಡ ಕೇಳ್ತಾರೆ. ಅದನ್ನ ಗ್ರ್ಯಾಂಟ್ ತಗೊಂಡು ಒಟ್ಟಿನಲ್ಲಿ ಈ ವರ್ಷನೇ ರಾಜಪ್ಪ ಎಸ್ಟಿಮೇಟ್ ಎಲ್ಲ ರೆಡಿ ಮಾಡಿಸ್ಕೊಡಪ್ಪ. ಸೈದಾಪುರ ಯಾಕಂದ್ರೆ ದೊಡ್ಡ ಗ್ರಾಮ, ದೊಡ್ಡ ಊರದು, ಅಲ್ಲಿ ಮಾಡೋಣ. ಮತ್ತೆ ಫಸ್ಟ್ ಇದು ಡಿಪೋ ಅವಶ್ಯಕತೆ ಇದೆಯಲ್ಲ, ನೀವು ಯೋಚನೆ ಮಾಡಿ, ಹಾಂ ಮಾಡಿ. ಆಮೇಲೆ ಇದು ಅಷ್ಟೇ, ಯಾವುದು ಹೆಸರು ಬದಲಾಯಿಸೋದು ಗುರುಮಿಟ್ಕಲ್ ಬಸ್ ಸ್ಟ್ಯಾಂಡ್ಗೆ, ಅದೊಂದು ಪ್ರಸ್ತಾವನೆ ನೀವು ಎಂ ಪಿ ಅವರಿಬ್ಬರು ಸೇರಿ ಕಳಿಸ್ಬಿಡಿ, ಹೆಸರಿಡಬೇಕು ಅಂತ ಕೇಳಿದ್ದಾರೆ. ಹಾಂ, ಇಬ್ಬರು ಸೇರಿ ಒಂದು ಲೆಟರ್ ಕೊಟ್ಬಿಡಿ. ಹಾಂ, ಇಬ್ಬರು ಸೇರಿ ಲೆಟರ್ ಕೊಡಿ. ಯಾಕಂದರೆ ನಮ್ಮ ಇದರಲ್ಲೂ ಕೂಡ ಸ್ವಾಮೀಜಿಗಳ ಹೆಸರೇ ಇಟ್ವಿ ನಿನ್ನೆ ಸಿಂದಿಗೆನಲ್ಲಿ. ಯಾಕಂದ್ರೆ ಆ ಬಸ್ ಸ್ಟ್ಯಾಂಡ್ ಎರಡು ಎಕರೆ ಜಾಗ ಆ ಚನ್ನವೀರ ಸ್ವಾಮೀಜಿಯವರ ಹೆಸರೇ ಇಟ್ವಿ ನಿನ್ನೆ ಇತ್ತು. ಅದಕ್ಕೆ ಮುಂಚೆ ನಮ್ಮ ಇವರು ಇದರಲ್ಲಪ್ಪ ಆ ಮಡಿವಾಳ ಮಾಚೆಯವರ ಹೆಸರು ಇದಕ್ಕೆ ದೇವರ ಹಿಪ್ಪರಿಗೆಗೆ ನಿನ್ನೆ ನಾಮಕರಣ ಆಯಿತು. ಆಮೇಲೆ ನಮ್ಮ ಇದು ಬಿಜಾಪುರ ಬಸ್ ಸ್ಟ್ಯಾಂಡ್ಗೆ ಈಗಾಗಲೇ ಸ್ಟ್ಯಾಚ್ಯೂ ಕಿತ್ತೂರು ರಾಣಿ ಚೆನ್ನಮ್ಮ ಇಟ್ಬಿಟ್ಟಿದ್ದಾರೆ, ಬಸ್ ಸ್ಟ್ಯಾಂಡ್ಗೆ ಹೆಸರಿಡಿ ಅಂತ ಎಚ್ ಕೆ ಪ ಇವರು ನಮ್ಮ ಎಂ ಬಿ ಪಾಟೀಲರು ಪತ್ರ ಕಳಿಸಿದ್ರು. ನಮ್ಮ ಬೋರ್ಡಲ್ಲಿ ಅನುಮೋದನೆ ಮಾಡಿದ್ದೀವಿ, ಗೆಜೆಟ್ ಆಗಬೇಕಷ್ಟೆ. ಅದರಿಂದ ನಮ್ಮ ಯಾರು ನಮ್ಮ ಈ ಸಮಾಜಕ್ಕೆ ದುಡಿದಿದ್ದಾರೆ, ಸಮಾಜಕ್ಕೆ ಸಮಾಜ ಸನ್ಮಾರ್ಗದಲ್ಲಿ ಹೋಗೋದಕ್ಕೆ ಪ್ರಯತ್ನ ಮಾಡಿದ್ದಾರೆ ಅಂಥ ಮಹನೀಯರ ಹೆಸರನ್ನು ಇಡೋದಕ್ಕೆ ನಮಗೂ ಕೂಡ ಸಂತೋಷ ಆಗುತ್ತೆ ಅಂತೇಳಿ ಅದನ್ನು ಶಾಪೂರ್ಗೆ ಇವ್ರ ಹೆಸರು ರಾಜ ವೆಂಕಟಪ್ಪ ನಾಯಕ್ ಅವರ ಹೆಸರು, ಸ್ಟ್ಯಾಚ್ಯೂ ಬೇರೆ, ಶಾಪೂರ್ ಅದು ಸುರಪುರಲ್ಲಿ, ಸುರಪುರಲ್ಲಿ ನಾನು ಹಿಂದೆ ಮಿನಿಸ್ಟರ್ ಇದ್ದಾಗಲೇ ರಾಜ ವೆಂಕಟಪ್ಪ ನಾಯಕ್ ಸ್ವಾತಂತ್ರ್ಯ ಹೋರಾಟಗಾರರು ಅವರ ಹೆಸರು ಇಡಿ ಅಂತ ಹೇಳಿದರೆ ಅದು ಇಟ್ಟು ಆಗಲೇ ನಾಲ್ಕೈದು ವರ್ಷ ಆಗೋಯ್ತು. ಮತ್ತು ಅಂಬೇಡ್ಕರ್ ಸ್ಟ್ಯಾಚ್ಯೂ ಒಂದು ಪರ್ಮಿಷನ್ ಕೊಡಿಸಿದೆ ಶಾಪೂರ್ ಅಲ್ವಾ, ಆ ಶಾಪೂರು ಸ್ಟ್ಯಾಚ್ಯೂ ಅವರು ಸ್ಟ್ಯಾಚ್ಯೂ ಮಾಡ್ತಾ ಇದ್ದಾರೆ. ಯಾರು ನಮ್ಮ ಸಮಾಜಕ್ಕೆ ದುಡಿದಾರೆ ಅಂಥವ್ರ ಅಂಥವ್ರನ್ನ ಜ್ಞಾಪಿಸ್ಕೊಂಡು ಅವರ ಹೆಸರಲ್ಲಿ ಇರ್ತಕ್ಕಂಥದ್ದು ಸಂತೋಷದ ವಿಚಾರ ಅಂತ ನಾನು ಈ ಸಂದರ್ಭದಲ್ಲಿ ಎಂ ಪಿ ಅವರು ಹೇಳಿದ್ದಾರೆ. ಈ ಮತ್ತೆ ಈ ವರ್ಷ ಮೊನ್ನೆ ಎರಡು ಸಾವಿರ ಕೋಟಿ ಎರಡು ಸಾವಿರ ಬಸ್ಗೆ ನಮಗೆ ಇದರಲ್ಲಿ ಬಜೆಟಲ್ಲಿ ಅನುಮೋದನೆ ಕೊಟ್ಟರು. ಎರಡು ಸಾವಿರ ಮೊದಲು ಸಿ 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 ಮಾಡಲ್ ಅಂತೇಳಿ ಒಂದು ಸಾವಿರ ಬಸ್ ಅಂದರು, ನಾನು ಅದನ್ನು ಒಪ್ಪಲಿಲ್ಲ. ಆಮೇಲೆ ಎರಡು ಸಾವಿರ ಬಸ್ ಅನೌನ್ಸ್ ಮಾಡಿದ್ದಾರೆ. ಅದರಲ್ಲಿ ಒಂದು ಏಳ್ನೂರು ಬಸ್ಸು ಕಲ್ಯಾಣ ಕರ್ನಾಟಕಕ್ಕೆ ಕೊಡ್ತೀವಿ. ಒಂದೊಂದು ಜಿಲ್ಲೆಗೆ ಒಂದೊಂದು ನೂರು ನೂರು ಆಗುತ್ತೆ. ಆರು ಜಿಲ್ಲೆನ ಏಳು ಜಿಲ್ಲೆ ಬರುತ್ತೆ ಕಲ್ಯಾಣ ಕರ್ನಾಟಕದಲ್ಲಲ್ವಾ ಒಂದೊಂದು ಜಿಲ್ಲೆಗೆ. ವಾಯುವ್ಯ ಕರ್ನಾಟಕಕ್ಕೆ ಆರು ಜಿಲ್ಲೆ ಬರುತ್ತೆ, ಅದು ಅವ್ರಿಗೊಂದು ಏಳ್ನೂರು ಕೊಟ್ಟಿದ್ದೀನಿ. ಮತ್ತು ಕೆ ಎಸ್ ಆರ್ ಟಿ ಸಿಗೆ ಒಂದು ಆರುನೂರು ಈ ವರ್ಷಕ್ಕೆ, ಈ ನಾಲ್ಕೈದು ತಿಂಗಳಲ್ಲಿ ಬಂದ್ಬಿಡುತ್ತೆ ಬರುತ್ತೆ ಅಂತೇಳಿ. ಅದರಲ್ಲಿ ವಿಶೇಷವಾಗಿ ಮಕ್ಕಳು ಶಾಲೆಗೆ ಹೋಗುವಂಥ ಸಂದರ್ಭದಲ್ಲಿ ಮಕ್ಕಳಿಗೆ ಯಾವುದೇ ತೊಂದರೆ ಆಗಬಾರದು, ಅದ್ರ ಬಗ್ಗೆ ಹೆಚ್ಚು ಗಮನ ಇಲ್ಲಿರ್ತಕ್ಕಂಥ ನಮ್ಮ D C K S R T C D C ಗಮನ ಹರಿಸ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ. ಮತ್ತು ಇನ್ನೇನಾದರೂ ಮರ್ತಲ್ಲಿ ನಾನು ಮಿನಿಸ್ಟರ್ ಆಗಿದ್ದಾಗ ರಿಕ್ರೂಟ್ಮೆಂಟ್ ಮಾಡಿದ್ದಿದ್ದು ಹದಿನಾಲ್ಕು ಸಾವಿರ ಜನ ರಿಟೈರ್ಡ್ ಆದರೂ ರಿಟೈರ್ಮೆಂಟೇ ಇದು ರಿಕ್ರೂಟ್ಮೆಂಟ್ ಮಾಡಿರಲಿಲ್ಲ. ಆಮೇಲೆ ಈಗ ನಾನು ಬಂದಮೇಲೆ ನಮ್ಮ ಪಾರ್ಲಿಮೆಂಟ್ ಎಲೆಕ್ಷನ್ ಎರಡು ದಿವಸಕ್ಕೆ ಮುಂಚೆ ಸಾವಿರದ ಆರುನೂರು ಜನಕ್ಕೆ ರಿಕ್ರೂಟ್ಮೆಂಟ್ಗೆ ಆದೇಶ ಪತ್ರನೂ ಕೊಟ್ವಿ. ಈಗ ಮತ್ತೆ ಸಾವಿರದ ಮುನ್ನೂರು ಬೇಕು ಅಂತ ಹೇಳಿದ್ದಾರೆ.
ನಮ್ಮ ಆ, ಮತ್ತು ಒಂದು ಸಾವಿರ ಜನ ಅನುಕಂಪದ ಆಧಾರದ ಮೇಲೆ ನಮ್ಮ ನೌಕರರ ಹತ್ರ ಅವ್ರ ಮಕ್ಕಳಿಗೆ ನನ್ನ ಅನುಕಂಪದ ಆಧಾರದ ಮೇಲೆ ಕೆಲಸ ಕೊಡ್ತೀವಿ. ಅದು ಬಹಳ ವರ್ಷಗಳಿಂದ ನಿಂತೋಗಿತ್ತು ಕಾರಣಾಂತರಗಳಿಂದ. ಆಮೇಲೆ ನಾನು ಬಂದಮೇಲೆ ನಾಲ್ಕು ಕಾರ್ಪೊರೇಷನ್ ಒಂದು ಸಾವಿರ ಜನಕ್ಕೆ ಅನುಕಂಪದ ಆಧಾರದ ಮೇಲೆ ಕೆಲಸ ಕೊಟ್ವಿ. ಒಂಬತ್ತು ಸಾವಿರ ಜನ ರಿಕ್ರೂಟ್ಮೆಂಟು, ಒಟ್ಟು ಹತ್ತು ಸಾವಿರ ರಿಕ್ರೂಟ್ಮೆಂಟ್ ಆದಾಗ ಆಯಿತು. ಇನ್ನೂ ಶಾರ್ಟೇಜ್ ಇದೆ. ಅದನ್ನು ಮೊನ್ನೆ ಬೋರ್ಡ್ ಮೀಟಿಂಗಲ್ಲಿ ನಾನೇ ಅಧ್ಯಕ್ಷ, ಕಲ್ಯಾಣ ಕರ್ನಾಟಕ ವಾಯುವ್ಯ ಸಾರಿಗೆ ಅನುಮೋದನೆ ಮಾಡಿದ್ದೀನಿ. ಸಾವಿರದ ಮುನ್ನೂರ ನಾನ್ನೂರ ಇರಬೇಕು, ಸಾವಿರದ ನಾನ್ನೂರು ನಾನ್ನೂರು ಇರಬೇಕು. ಅದು ರಿಕ್ರೂ ಅದಾದರೆ ಅವಾಗೇನಾಗುತ್ತೆ, ನಮಗೆ ಪರಿಹಾರ ಆಗುತ್ತೆ. ಬಸ್ಸುಗಳು ಬೇಕು, ಬಸ್ ಓಡಿಸೋದಕ್ಕೆ ಡ್ರೈವರ್ಸು ಕಂಡಕ್ಟರ್ಸು ಇರಬೇಕು, ಅದನ್ನು ರಿಪೇರಿ ಮಾಡೋದಕ್ಕೆ ಮೆಕ್ಯಾನಿಕ್ಸು ಕೂಡ ಇರಬೇಕಾಗುತ್ತೆ. ಅದನ್ನೆಲ್ಲ ಕೂಡ ಎಲ್ಲ ಕೂಡ ಮಾಡಿಕೊಡ್ತೀವಿ ಅಂತೇಳಿ ಆ, ನಮ್ಮ ಆ, ಲೋಕಸಭಾ ಸದಸ್ಯರಿಗೆ, ಶಾಸಕರಿಗೆ, ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ, ಎಲ್ಲ ನಮ್ಮ ಅಧಿಕಾರಿ ವರ್ಗದವರು ಮತ್ತು ವಿಶೇಷವಾಗಿ ಮುಂದೆ ಕೂತಿರ್ತಕ್ಕಂಥ ಎಲ್ಲ ನಮ್ಮ ಹಿರಿಯರಿಗೆ, ಈ ಗ್ರಾಮಸ್ಥರ ಎಲ್ಲ ಹಿರಿಯರಿಗೆ, ಆ, ಎಲ್ಲ ಬಂದಿರತಕ್ಕಂಥ ಎಲ್ಲ ಬಂಧುಗಳಿಗೆ ಧನ್ಯವಾದಗಳಲ್ಲಿ ನಮ್ಮ.